ಪ್ರಶ್ನೆ ಒಂದು, ವಾತಾವರಣದಲ್ಲಿ ಅತ್ಯಧಿಕವಾಗಿ ದೊರೆಯುವ ಅನಿಲ ಯಾವುದು? ಆಪ್ಷನ್ ಎ ಆಮ್ಲಜನಕ, option B nitrogen, option C ಇಂಗಾಲದ dioxide, option D hydrogen. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ನೈಟ್ರೋಜನ್. ಪ್ರಶ್ನೆ ಎರಡು, ಕರ್ನಾಟಕ ರಾಜ್ಯದ ಅತಿ ಎತ್ತರದ ಬೆಟ್ಟ ಯಾವುದು? Option A Mullayanagiri, option B Biligiri Rangana Betta, option C Baba Budangiri, option D Pushpagiri. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಮುಳ್ಳಯ್ಯನಗಿರಿ. ಪ್ರಶ್ನೆ ಮೂರು, ರಾಜ್ಯದಲ್ಲಿ ಕರಡಿಗಳಿಗಾಗಿ ಸ್ಥಾಪಿಸಿರುವ ರಕ್ಷಣಾಧಾಮ ಎಲ್ಲಿದೆ? Option A Mandya, option B Shivamogga, option C Ballari, option D Dakshina Kannada. Your time start now. ಸರಿಯಾದ ಉತ್ತರ ಆಪ್ಷನ್ ಸಿ ಬಳ್ಳಾರಿ. ಪ್ರಶ್ನೆ ನಾಲ್ಕು, ಮರಣದಂಡನೆ ದೊರೆತ ವ್ಯಕ್ತಿಗೆ ಕ್ಷಮಾದಾನ ನೀಡುವ ಅಧಿಕಾರ ಯಾರಿಗಿದೆ? ಆಪ್ಷನ್ ಎ ಕೇಂದ್ರ ಕಾನೂನು ಸಚಿವ, ಆಪ್ಷನ್ ಬಿ ರಾಷ್ಟ್ರಪತಿ, ಆಪ್ಷನ್ ಸಿ ಪ್ರಧಾನಮಂತ್ರಿ, ಆಪ್ಷನ್ ಡಿ ರಾಜ್ಯಪಾಲ. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಪತಿ. ಪ್ರಶ್ನೆ ಐದು, ಗ್ರೀನ್ವಿಚ್ ಮೀನ್ ಟೈಮ್ ಎಂದು ಕರೆಯಲಾಗುವ ಗ್ರೀನ್ವಿಚ್ ಪ್ರದೇಶ ಎಲ್ಲಿದೆ? Option A Abu Dhabi, option B Moscow, option C New York, option D London. Your time start now. ಸರಿಯಾದ ಉತ್ತರ ಆಪ್ಷನ್ ಡಿ ಲಂಡನ್. ಪ್ರಶ್ನೆ ಆರು, ಭಾರತದಲ್ಲಿ ಕಾಫಿ ಮತ್ತು ಟೀ ಎರಡೂ ಬೆಳೆಯುವ ಪ್ರದೇಶ ಯಾವುದು? ಆಪ್ಷನ್ ಎ ಪೂರ್ವ ಮತ್ತು ಉತ್ತರ ಭಾರತ, ಆಪ್ಷನ್ ಬಿ ಪಶ್ಚಿಮ ಮತ್ತು ಉತ್ತರ ಭಾರತ, ಆಪ್ಷನ್ ಸಿ ದಕ್ಷಿಣ ಭಾರತ, ಆಪ್ಷನ್ ಡಿ ಮಧ್ಯ ಭಾರತ. Your time start now. ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಭಾರತ. ಪ್ರಶ್ನೆ ಏಳು, ಸಾವಿರದ ಒಂಬೈನೂರ ಹದಿನೇಳು ಮತ್ತು ಹದಿನೆಂಟರಲ್ಲಿ ಗಾಂಧೀಜಿ ಭಾಗವಹಿಸಿದ ಹೋರಾಟ ಯಾವುದು? ಆಪ್ಷನ್ ಎ ಕ್ವಿಟ್ ಇಂಡಿಯಾ ಸತ್ಯಾಗ್ರಹ, ಆಪ್ಷನ್ ಬಿ ಉಪ್ಪಿನ ಸತ್ಯಾಗ್ರಹ, ಆಪ್ಷನ್ ಸಿ ಖಿಲಾಫತ್ ಚಳವಳಿ, option D Champaran. Your time start now.
ಸರಿಯಾದ ಉತ್ತರ ಆಪ್ಷನ್ ಡಿ ಚಂಪಾರಣ್. ಪ್ರಶ್ನೆ ಎಂಟು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಯಾವುದನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ವಿದುರಾಶ್ವತ್ಥ ಧ್ವಜ ಸತ್ಯಾಗ್ರಹ, ಆಪ್ಷನ್ ಬಿ ಈಸೂರು ದುರಂತ, ಆಪ್ಷನ್ ಸಿ ನರಗುಂದ ಬಂಡಾಯ, option D Shivapura Satyagraha. Your time start now. ಸರಿಯಾದ ಉತ್ತರ ಆಪ್ಷನ್ ಎ ವಿದುರಾಶ್ವತ್ಥ ಧ್ವಜ ಸತ್ಯಾಗ್ರಹ. ಪ್ರಶ್ನೆ ಒಂಬತ್ತು ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯಲಾಗುತ್ತದೆ? Option A N S Hardikar, option B Aluru ವೆಂಕಟರಾಯರು, option C Hardikar Manjappa, option D deputy Channabasappa. Your time start now. ಸರಿಯಾದ ಉತ್ತರ ಆಪ್ಷನ್ ಸಿ ಹರ್ಡಿಕರ್ ಮಂಜಪ್ಪ. ಪ್ರಶ್ನೆ ಹತ್ತು ಗನ್ ಮೆಟಲ್ ಇದರ ಒಂದು ಮಿಶ್ರಲೋಹವಾಗಿದೆ. ಆಪ್ಷನ್ ಎ ಕಬ್ಬಿಣ, ಆಪ್ಷನ್ ಬಿ ತಾಮ್ರ, ಆಪ್ಷನ್ ಸಿ ಚಿನ್ನ, option D aluminium. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ತಾಮ್ರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for the watching.